ಸರ್ಜಾಪುರ, ಸಿಇ 16 ಪ್ಯಾಶನ್ ಪರಿ ಪೂರ್ಣತೆಯನ್ನು ಪೂರೈಸುತ್ತಿರುವ ಯೂನಿಸೆಕ್ಸ್ ಸಲೂನ್ ಇಂದು ಸರ್ಜಾಪುರ ರಸ್ತೆಯ ಮಂತನ ಹೋಟೆಲ್ ಎದುರು ಇರುವ ನಂಬರ್ 1089/4, ಎರಡನೇ ನೇ ಮಹಡಿ, ಪ್ರಾಣ ಕಣ್ಣಿನ ಆಸ್ಪತ್ರೆಯ ಮೇಲೆ, ಹೊಸ ಸಿಇ 16 ಮೂಲ ಯುರೋಪ್ ದೇಶದ ಕಂಪನಿಯಾಗಿದ್ದು, ಪ್ರಪಂಚದ ನಾನಾ ದೇಶಗಳಲ್ಲಿ ಸೇವೆ ನೀಡುತ್ತಿದ್ದು, ಈಗ ಸರ್ಜಾಪುರ ರಸ್ತೆಯ 10ನೇ ಮಳಿಗೆಯು ಉದ್ಘಾಟನೆಯು ಬಹಳ ವಿಜೃಂಭಣೆಯಿಂದ ನಡೆಯಿತು. ಉದ್ಯಮಿ ವಿ ಶಂಕರ್ ಮತ್ತು ಆನಂದ್ ಮಾಲೀಕತ್ವದ ಶಾಖೆಯನ್ನು ಶಂಕರ್ ರವರ ತಾಯಿ ನಾಗರತ್ನಮ್ಮ ಮತ್ತು ಅಕ್ಕ ಸುಮಿತ್ರರವರಿಂದ ಉದ್ಘಾಟನೆಯನ್ನು ಟೇಪು ಕತ್ತರಿಸುವುದರ ಮೂಲಕ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಉಚಿತವಾಗಿ 30 ವಿಶೇಷ ಚೇತನರಿಗೆ ಚೌರ್ಯ ಮಾಡಿಸಿದ್ದು ವಿಶೇಷವಾಗಿತ್ತು. ಉದ್ಘಾಟನಾ ಕೊಡುಗೆ 50% ಎಲ್ಲಾ ಸೇವೆಗಳ ಮೇಲೆ ರಿಯಾಯಿತಿ ಸಿಗಲಿದೆ, ಈ ಆಫರ್ ಒಂದು ತಿಂಗಳವರೆಗೆ ಮಾನ್ಯವಾಗಿರುತ್ತದೆ. ಕೇರಳ ಮೂಲದ ಡೋಲು ವಾದ್ಯಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಅನೇಕ ಗಣ್ಯರು, ಸ್ನೇಹಿತರು ಶುಭ ಹಾರೈಸಿದರು. ಹೆಚ್ಚಿನ ವಿವರಗಳಿಗೆ 9844654465 ಮತ್ತು www.c16.in ಸಂಪರ್ಕಿಸಲು ಕೋರಿದ್ದಾರೆ.
ಹೆಸರು ಚರಣ್ ಅಂತ. ಸೊ ಈ C16 ಬಂದ್ಬಿಟ್ಟು ಸಲೂನ್ ಆ್ಯಕ್ಚುಲಿ ಬಂದು European based company. So European based company. So ಆ ಕಂಪ್ನಿನಲ್ಲಿ ನಾನೊಂದು ಬಿಯರ್ಡ್ ಸೊ ಮಾಡೆಲ್ ಆಗಿ ಇರೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. ಸೊ ಅದು ಬಿಟ್ಟು ಬಟ್ C16 salons ಏನಕ್ಕೆ ಏನು ಅಂತಂದರೆ, so it is very budget friendly salons. So ಯಾರಿಗೂ ಅಂದರೆ ರೇಟ್ ವೈಸ್ ಆಗಲಿ, ಪ್ರೈಸ್ ವೈಸ್ ಆಗಿರಲಿ, it is not affected and ತುಂಬಾ it's very affordable ಪ್ರೈಸಸಲ್ಲಿ. So ambitions ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಬಿಟ್ಟು ಮತ್ತೆ ನಾವು ಇವತ್ತು ದಿನ ಏನಾಗ್ತಿದ್ವಿ ಅಂತಂದರೆ, ಇನ್ನೊಂದು ಕಮಿಂಗ್ ಒನ್ ಮಂತಲ್ಲಿ ನಿಮಗೆ 50% ಎಲ್ಲರಿಗೂ ನಾವು ಡಿಸ್ಕೌಂಟ್ಸ್ ಕೊಡ್ತಿದ್ದೀರಿ. ಪ್ಲಸ್ ಎಲ್ಲರಿಗೂ ನಮ್ಮ ಕ್ಲೈಂಟ್ಸ್ಗೆ ಎಲ್ಲರಿಗೂ ಬಂದ್ಬಿಟ್ಟು ನಾವು ಮೆಂಬರ್ಶಿಪ್ ಕಾರ್ಡ್ಸ್ ಬಂದ್ಬಿಟ್ಟು ಫ್ರೀಯಾಗಿ ಕೊಡ್ತಿದ್ದೀವಿ. ಇದು worth of ₹1000 worth ಇದೆ. ಸೊ ಅದನ್ನು ನಾವೆಲ್ಲ ನಮ್ಮ ಕ್ಲೈಂಟ್ಸ್ಗೆ ಎಲ್ಲರಿಗೂ ಫ್ರೀಯಾಗಿ ಕೊಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀರಿ. So thank you.
ನಿಮಗೂ ಏನು ಸರ್ ಡಿಫ್ರೆಂಟ್ ಬೇರೆ ಸಲೂನ್ಗೂ ನಿಮಗೆ?
ಸೊ ನಮ್ಮಲ್ಲಿ ಏನಕ್ಕೆ ಅಂತಂದರೆ, ಸೊ ನಾವು ಎವ್ರಿ ಟೈಮು ನಮ್ಮ ಸ್ಟಾಫ್ಗೆ ಆಲ್ವೇಸ್ ಬಂದು ಅಪ್ಡೇಟ್ ಆಗಿರ್ತೀವಿ. ಮಾರ್ಕೆಟ್ ಏನಿದೆಯೋ ಅದನ್ನು ಅಪ್ಡೇಟಲ್ಲಿ ಟ್ರೈನಿಂಗ್ಸ್ ಆಗ್ತಾನೆ ಇರುತ್ತೆ. ಸೊ ಅದರಲ್ಲಿ ಯಾವುದರಲ್ಲೂ ನಾವು ಕಮ್ಮಿ ತೊಗೊಳ್ಳೋದಿಲ್ಲ, ಅಂದರೆ ನೆಗ್ಲೆಕ್ಟ್ ತಗೊಳ್ಳೋದಿಲ್ಲ. ಸೊ ಎಜುಕೇಷನ್ ವೈಸ್ ನಾವು ತುಂಬ ಸ್ಟ್ರಾಂಗ್ ಆಗಿದ್ದೀರಿ. ಸೊ ಇಷ್ಟು ನಾನು ಹೇಳ್ತೇನೆ ನಾನು.
ಪ್ರೈಸಸ್ ವೈಸ್ ಹೋದ್ರೆ?
ಹಾಂ?
ಪ್ರೈಸಸ್ ವೈಸ್?
ಪ್ರೈಸ್ ವೈಸ್ ತುಂಬಾ ಅಫೋರ್ಡಬಲ್ ಆಗಿದೆ. ಸೊ ನೀವೆಲ್ಲ ಕಡೆ ಇವಾಗ ನೋಡಿದ್ರೆ, ಸೊ ನಿಮಗೆಲ್ಲ it's ₹500 ಈ ಥರ ಆಗ್ಬೋದು. ಬಟ್ ಎಲ್ಲ ಇದರಲ್ಲಿದೆ. ಬಟ್ ನಮ್ಮ ಇದರಲ್ಲಿ ಬಂದ್ಬಿಟ್ಟು ವೆರಿ ಅಫೋರ್ಡಬಲ್ ಪ್ರೈಸಸ್ ಇದೆ. ಸೊ ಮೆಂಬರ್ಶಿಪ್ ಕಾರ್ಡ್ಸು ಇದೆ. ಸೊ ನಾನ್ ಮೆಂಬರ್ ಪ್ರೈಸಸ್ ಇದೆ. ಬಟ್ ನಾನ್ ಮೆಂಬರ್ ಪ್ರೈಸಸ್ ಕೂಡ ಕಮ್ಮಿ ಇದೆ. ಬಟ್ ಅದ್ರ ಮೇಲೆ ಮೆಂಬರ್ಶಿಪ್ ಕಾರ್ಡ್ ತೊಗೊಂಡ್ರೆ ಅವ್ರಿಗೂ ಇನ್ನೂ ಅದರಲ್ಲಿ ಕೂಡ ಕಮ್ಮಿ ಆಗುತ್ತೆ.
ಸೊ ಹೇರು, ಸ್ಕಿನ್ನು ಮತ್ತು ನೇಲ್ಸು ಇಷ್ಟಿದೆ. ಸೊ ನಮ್ಮಲ್ಲಿ ಬಾಡಿ ಮಸಾಜ್ ಇಲ್ಲ. ಸೊ ಅದು ಬಿಟ್ಟು ಬೇರೆ ಬೇರೆ ಎಲ್ಲ ಸರ್ವಿಸಸ್ ಇದೆ. ಇಲ್ಲಿ ಬರುತ್ತೆ. ಸೊ ಸರ್ಜಾಪುರ ಡಿಮಾರ್ಟ್ಗೆ ಆಪೋಸಿಟಲ್ಲಿ ಬರುತ್ತೆ, ಸೆಕೆಂಡ್ ಫ್ಲೋರಲ್ಲಿದೆ. ಏನೇ ಸರ್ವಿಸಸ್ ಅಂದರೆ ನಮ್ಮ ಹತ್ರ ಹೇರು, ಸ್ಕಿನ್ನು ಮತ್ತು ನೇಲ್ಸು, ಸೊ ಇದೆಲ್ಲ ಸರ್ವಿಸಸ್ ಇದೆ. ಎಕ್ಸೆಪ್ಟ್ ಬಾಡಿ ಮಸಾಜ್ ಬಿಟ್ಟು ಬೇರೆ ಎಲ್ಲ ಸರ್ವಿಸಸ್ಸು ಇಲ್ಲಿದೆ.
ರೇಟ್, ಪ್ರೈಸ್ ಹೇಗೆ?
ಸೊ ಪ್ರೈಸ್ ವೈಸ್ ನೋಡಬೇಕು ಅಂದರೆ it is ತುಂಬ ತುಂಬಾ ನಿಮಗೆ ಅಫೋರ್ಡಬಲ್ ಪ್ರೈಸಸಲ್ಲಿದೆ. ಸೊ ಎಲ್ಲರೂ ಬಂದ್ಬಿಟ್ಟು ಅದನ್ನು ಮ್ಯಾನೇಜ್ ಮಾಡುವಂಥ ಅಫೋರ್ಡಬಲ್ ಪ್ರೈಸಸಲ್ಲಿದೆ, ವಿತ್ ಗುಡ್ ಆ್ಯಂಬಿಷನ್ಸು, ತುಂಬ ಹೈಜೆನಿಕ್ ಇದರಲ್ಲಿ ಇದೆ.
ಬೇಸ್ ಯಾವ ಸರ್?
ಸಾರಿ?
ಯಾವ್ದು ಬೇಸ್?
ಬೇಸ್ ಬಂದ್ಬಿಟ್ಟು ಇದು ಸಿಇ 16 ಬಂದ್ಬಿಟ್ಟು ಯುರೋಪಿಯನ್ ಬೇಸ್ಡ್ ಕಂಪನಿ. ಸೊ ಇದು ಆಲ್ರೆಡಿ ಇವಾಗ ನಾಲ್ಕನೇ ಇದು ಔಟ್ಲೆಟು. ಸೊ ಬಟ್ ಅದರಲ್ಲಿ ಇರೋ ನಾಲ್ಕು ಔಟ್ಲೆಟಲ್ಲಿ ಇದು ಬಂದು ತುಂಬ ಪ್ರೀಮಿಯಂ ಔಟ್ಲೆಟು. ಎಸ್.
ನನ್ನ ಹೆಸರು ಆನಂದ್ ಅಂತ. ಇದು ಸಿ 16 ಅಂತ. ಇದು ಬೆಂಗಳೂರಲ್ಲಿ ಒಂದು 10ನೇ ಬ್ರಾಂಚ್ ಇದು ಸರ್ಜಾಪುರ ರೋಡಲ್ಲಿ. ನಮ್ಮ ಸ್ಟಾಫ್ನೆಲ್ಲ ಒಳ್ಳೆ ಒಳ್ಳೆ ವೆಲ್ ಎಕ್ಸ್ಪೀರಿಯನ್ಸ್ ಇರೋ ಸ್ಟಾಫ್ನೇ ನಾವು ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ. ಒಳ್ಳೆ ಸರ್ವಿಸ್ ಕೊಡ್ತೀವಿ. ಪ್ರೀಮಿಯಮ್ ಬೇರೆ ಸಲೂನಿಂದ ನಮ್ಮ ಸಲೂನಲ್ಲಿ ಕಡಿಮೆನೇ ಇರುತ್ತೆ ಪ್ರೈಸು. ಜನಸಾಮಾನ್ಯರಿಗೆ ಕೂಡ ಅನುಕೂಲ ಆಗಬೇಕು, ಎಲ್ಲರೂ ಬಂದು ಇಲ್ಲಿ ಸರ್ವಿಸ್ ಮಾಡಿಸ್ಕೊಂಡು ಹೋಗ್ಬೇಕು. ಆ ಥರ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಥರ ಸಲೂನ್ ಮಾಡಿದ್ದೀವಿ.
Okay, thank you sir.
ಅಲ್ಲ, ಮುದ್ದೆ ಜಾಸ್ತಿ ಆಗೈತೆ. ತಿಲಕ್, ಒಂದ್ 2 ನಿಮಿಷ ಕರಿ. ಒಂದ್ ಸುಮ್ಮನೆ ಒಂದು ಇಬ್ರು ಮೂವರ್ಗೆ ಏನಾದ್ರು ಒಂದು ಹೇರ್ ಕಟ್ ಮಾಡಿ.
ತಿಲಕ್ ಒಳಗಡೆ ಇದ್ದಾನೆ ನೋಡು.
ಜಯಣ್ಣ, ರಾಜಣ್ಣ, ಶಂಕರ್ ಸರ್, ಬನ್ನಿ ಸರ್. ಅದು ಹೆಂಗೆ welcome.
Welcome, welcome, welcome ಮಾಡ್ತಾರೆ ಬಾ. Welcome.
ಸ್ಮೈಲ್ ಇಲ್ಲ ಸರ್. ಅಟ್ಲೇ ನೋಡಿ ಸರ್.
ಆಯ್ತು.
ಬರ್ತೀಯ ಒಂದು 5 ನಿಮಿಷ? ಇಲ್ಲ, ಬಾಣ.
ಸರ್, ನೋಡಿ, ಕ್ಯಾಮ್ರಾ ನೋಡಿ, ಸ್ಮೈಲ್ ಇಲ್ಲಿ ಸರ್.
ಬಾ ಬಾ, ಒಂದ್ 5 ನಿಮಿಷ ಬಂದ ಆಮೇಲೆ ಯಾರಿಲ್ಲ ಬಾಣ ನೀನು.
ಓಕೆ, ಆಯ್ತು, ಬನ್ನಿ ಸರ್.
ಒಂದ್ 5 ನಿಮಿಷ ಬಂದ ಯಾರ?
ಅಣ್ಣ, ಸ್ಮೈಲ್ ಇಲ್ಲಿ ಸರ್, ಹಾಗೆ ಇರಿ.
వస్తే 2 నిమిషాలు నాకు చెప్పు, నేను వస్తాను.
ಸರ್, ಕ್ಯಾಮ್ರಾ ಸೋಣ, ಸ್ಮೈಲ್ ನೋಡಿ ಸರ್.
ఏంటమ్మా?
ಸರ್, ಕ್ಯಾಮ್ರಾ ಸೋಣ.
సార్.
ಏನಪ್ಪ?
ನೋಡಿ, ಸ್ಮೈಲ್ ಇಲ್ಲಿ ಸರ್.
ಯಾವ್ದು
ಫೋಮ್ ರಖಾ है फोम.